ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಮನೆಯಲ್ಲಿ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಹಣ್ಣಾದರೆ ಯಾರೂ ತಿನ್ನಲು ಅಷ್ಟು ಇಷ್ಟಪಡೋದಿಲ್ಲ ಅಲ್ವಾ? ಅಂತಹ ಸಂದರ್ಭದಲ್ಲಿ ನಮ್ಮ ಅಮ್ಮಂದಿರು ಎಲ್ಲ ಬಾಳೆಹಣ್ಣನ್ನು ಈ ರೀತಿಯಾಗಿ ಮಾಡಿಕೊಡ್ತಿದ್ರು. ಹಣ್ಣಾದರೂ ಕೂಡ ಅದು ತೊಂದರೆ ಇಲ್ಲ, ಅದಕ್ಕೆ ಇದಕ್ಕೆ ಸುಟ್ಟವು ಅಂತ ಹೇಳ್ತಾರೆ. ಅದೇ ರೀತಿ ನಾವು ನಮ್ಮ ಮಕ್ಕಳಿಗೆ ನಮ್ಮ ಅಮ್ಮಂದಿರು ಮಾಡಿಕೊಡ್ತಿದ್ದ ಸುಟ್ಟವಿನ ರುಚಿಯನ್ನು ತೋರಿಸಬೇಕಲ್ವ? ಹಾಗೆ ನಾನಿವತ್ತು ಸುಟ್ಟವಿನ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದಕ್ಕೆ ಹಸಿ ತೆಂಗಿನಕಾಯಿ ಬೇಕು, ಮತ್ತು ಸ್ವಲ್ಪ ಬೆಲ್ಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎರಡು ಗ್ಲಾಸ್ ಅಕ್ಕಿ, ಬೆಳ್ತಿಗೆ ಅಕ್ಕಿ. ಅದನ್ನು ಒಂದು ಐದಾರು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿಟ್ಟಿರಬೇಕು. ಎಂಟು ಹತ್ತು ಚಂದ ಹಣ್ಣಾದ ಬಾಳೆಹಣ್ಣು ಸಾಕು. ನಾವೀ ಬಾಳೆಹಣ್ಣೀಗ ಫಸ್ಟಿಗೆ ಅದನ್ನು ಸಿಪ್ಪೆನೆಲ್ಲ ತೆಗೆದುಕೊಳ್ಬೇಕು. ಸಿಪ್ಪೆನೆಲ್ಲ ಚಂದ ನೀಟಾಗಿ ತೆಗೆದುಕೊಂಡ ನಂತರ ಅದನ್ನು ಕಟ್ ಮಾಡಬೇಕು. ಚಿಕ್ಕ ಕಟ್ ಮಾಡಬೇಕು ಅಂತ ಇಲ್ಲ, ಸ್ವಲ್ಪ ದೊಡ್ಡಕ್ಕೆ ಕಟ್ ಮಾಡ್ಬೋದು. ಅದನ್ನು ಮತ್ತೆ ಮಿಕ್ಸಿಯಲ್ಲಿ ಹಾಕಿ ಕಡಿಲಿಕ್ಕಿದೆ ಅಲ್ಲ, ಹಾಗೆ ನೋಡಿ. ಕಟ್ ಮಾಡಿಟ್ಟ ಬಾಳೆಹಣ್ಣನ್ನು ನಾವು ಮಿಕ್ಸಿಗೆ ಫಸ್ಟಿಗೆ ನಾವು ಅಕ್ಕಿಯನ್ನು ಆಗ ಐದಾರು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇವಲ್ಲ, ಆ ಅಕ್ಕಿಯನ್ನು ಫಸ್ಟಿಗೆ ನಾವು ಮಿಕ್ಸಿಗೆ ಹಾಕಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಉಪ್ಪೇನು ಬೇಕಾಗೋದಿಲ್ಲ, ಸಿಹಿ ಐಟಮ್ ಅಲ್ಲ ಹಾಗೆ. ಅದಕ್ಕೆ ಬೆಲ್ಲ, ನಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಬೆಲ್ಲ, ಜಾಸ್ತಿ ಸಿಹಿ ಬೇಕಾದವರು ಜಾಸ್ತಿ ಹಾಕ್ಬೋದು, ನಮ್ಮ ಅಂದಾಜಿಗೆ ತಕ್ಕ ಬೆಲ್ಲ ಹಾಕಬೇಕು. ಕಡಿವಾಗಲೇ ಹಾಕೋದು ನಾವು. ಅದಕ್ಕೆ ಬಾಳೆಹಣ್ಣನ್ನು ಕೂಡ ಹಾಕಬೇಕು. ನೀರು ಜಾಸ್ತಿ ಬೇಕಾಗೋದಿಲ್ಲ, ಬಾಳೆಹಣ್ಣೆ ಹಾಕ್ತೇವಲ್ಲ. ಹಸಿ ತೆಂಗಿನಕಾಯಿ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಚಂದ ರುಬ್ಬಿಕೊಳ್ಬೇಕು. ರುಬ್ಬಿಕೊಂಡಾದ ನಂತರ ನಾವು ಅದನ್ನೊಂದು ಪಾತ್ರೆಗೆ ತೆಕ್ಕೊಂಡು, ತುಂಬ ಗಟ್ ಗಟ್ಟಿಯೂ ಆಗಬಾರ್ದು, ತುಂಬ ತೆಳ್ಳಗೆ ಆಗಬಾರ್ದು, ಸಾಮಾನ್ಯ ಈ ಹದಕ್ಕಾದರೆ ಸಾಕು. ಅದಕ್ಕೆ ನಾವು ಕಪ್ಪು ಎಳ್ಳಿದೆನ ಅದನ್ನು ಹೊಟ್ಟಿಸಿ ಹಾಕಬೇಕು. ನೋಡಿ, ಹಿಟ್ಟು ಈ ಹದಕ್ಕೆ ಇದ್ದರೆ ಸಾಕು.
ಗಟ್ಟಿಯಾಗೋದೇನು ಬೇಡ. ನಂತರ ಎಣ್ಣೆ ಕಾಯಿತು ನೋಡಿ. ಎಣ್ಣೆಗೆ ನಾವು ಹೀಗೆ ಕೈಯಲ್ಲಿ ತೆಗೆದು ತೆಗೆದು ಹಾಕಬೇಕು. ಹಿಟ್ಟು ತೆಳ್ಳಗಾದರೆ ಹೀಗೆ ಕೈಯಲ್ಲಿ ತೆಗೆದು ಹಾಕಲಿಕ್ಕೆ ಆಗೋದಿಲ್ಲ. ಹಾಗೆ ಒಂದು ವೇಳೆ ಹಿಟ್ಟು ತೆಳ್ಳಗಾಯಿತು ಅಂತ ಆದರೆ ನಾವು ಅಪ್ಪದ ಗುಳಿಯಲ್ಲಿ ಎರಿಬೇಕಷ್ಟೇ. ಕೈಯಲ್ಲಿ ಹೀಗೆ ತೆಗೆದು ನಾವು ಅದನ್ನು ಹಾಕುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಬೇಯಿಸುವಾಗಲೂ ಹಾಗೆ ನಾವು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಇಲ್ಲದಿದ್ದರೆ ಒಳಗೆ ಸರಿ ಬೇಯುವುದಿಲ್ಲ, ಹಿಟ್ಟು ಹಿಟ್ಟಾಗಿರ್ತದೆ, ಹೊರಗೆ ಚಂದ ಕಲರ್ ಬರ್ತದೆ, ಆಗ ಟೇಸ್ಟ್ ಆಗೋದಿಲ್ಲ. ಅಪ್ಪದ ಗುಳಿಯಲ್ಲಿ ಎರೆದ್ರೂ ಚಂದ ಆಗ್ತದೆ. ನಾವು ಹೀಗೆ ಇದರಲ್ಲಿ ಹಾಕೋದು. ನೋಡಿ ಹೇಗೆ ಬಂತು ಕಲರ್ ಅಂತ. ಆಗ ನಾವು ಕಪ್ಪಾದ ಬಾಳೆಹಣ್ಣಲ್ಲಿ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಮಕ್ಕಳೆಲ್ಲ ಚಂದ ಇಷ್ಟಪಟ್ಟು ತಿಂತಾರೆ ಮಳೆ ಬರುವಾಗೆಲ್ಲ ಕೊಟ್ಟರೆ. ನೋಡಿ, ಇದಕ್ಕೆ ಸುಟ್ಟವು ಅಂತ ಹೇಳೋದು. ನೀವು ಹೇಗೆ ಹೇಳೋದು ಕಮೆಂಟ್ ಮಾಡಬೇಕಾಯ್ತಾ. ಈ ರೆಸಿಪಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಆಯಿತಾ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ ಆಯಿತಾ. ಧನ್ಯವಾದಗಳು.